Chandan Shetty Niveditha Gowda divorce ಮಧ್ಯೆ ಸೃಜನ್ ಹೆಸರು, ಇದಕ್ಕೆ ಗಿರಿಜಾ ಲೋಕೇಶ್ ಏನಂದ್ರು ಗೊತ್ತಾ? ಇನ್ನು ಎಲ್ಲರಿಗೂ ತಿಳಿದಿರುವ ಹಾಗೆ ಕನ್ನಡದ rapper chandan shetty ಮತ್ತು niveditha gowda ದಂಪತಿಗಳು ಪರಸ್ಪರ ಒಪ್ಪಿಗೆಯ ಮೇರೆಗೆ ಇತ್ತೀಚೆಗಷ್ಟೇ ಡಿವೋರ್ಸ್ ಅನ್ನು ಪಡೆದುಕೊಂಡಿದ್ದಾರೆ. ಇನ್ನು chandan shetty niveditha gowda divorce ಪಡೆಯೋಕೆ ಸೃಜನ್ ಲೋಕೇಶ್ ಕಾರಣ ಎಂಬ ಗಾಸಿಪ್ ಹಬ್ಬಿತ್ತು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಕಮೆಂಟ್ ಮತ್ತು ಟ್ರೋಲ್ಗಳನ್ನು ಕೂಡ ಮಾಡಿದ್ದರು. ಇನ್ನು ಈ ವಿಚಾರದ ಬಗ್ಗೆ ಮಾತನಾಡಿರುವ ಸೃಜನ್ ಲೋಕೇಶ್ ಅವರ ತಾಯಿ ಗಿರಿಜಾ ಲೋಕೇಶ್ ಏನು ಹೇಳಿದ್ದಾರೆ ಗೊತ್ತಾ? ಜನರಿರೋದೇ ಕಮೆಂಟ್ ಮಾಡೋಕೆ, ನಮ್ಮದೇನೂ ತಪ್ಪಿಲ್ಲ ಅಂದಮೇಲೆ ನಾವೇಕೆ ಬೇಜಾರು ಮಾಡಿಕೊಳ್ಳಬೇಕು, ನಾವು ಸರಿ ಇದ್ದಾಗ ತಲೆ ಕೆಡಿಸಿಕೊಳ್ಳಬಾರದು ಎಂದು ಗಿರಿಜಾ ಲೋಕೇಶ್ ರವರು ಕಡ್ಡಿ ತುಂಡು ಮಾಡಿದ ಹಾಗೆ ಮಾತನಾಡಿದ್ದಾರೆ. ಇನ್ನು ನಮ್ಮ ಫ್ಯಾಮಿಲಿಯಲ್ಲಿ ಯಾವತ್ತೂ ಆ ತರಹದ ಘಟನೆಗಳು ಆಗಿಲ್ಲ, ಆಗೋದು ಇಲ್ಲ, ದೇವರ ದಯೆಯಿಂದ ಆಗಬಾರದು ಅಂದುಕೊಳ್ಳುತ್ತೇನೆ ಅಂತ ಗಿರಿಜಾ ಲೋಕೇಶ್ ರವರು ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು.